ನಮ್ಮದು ಬಹಳ ಮುಖ್ಯವಾಗಿ ಜಮೀನು, ನಿವೇಶನ ಮತ್ತು ಉದ್ಯೋಗ ಮೀಸಲಾತಿ. ಮಾಜಿ ಸೈನಿಕರ ಒಂದು ಮಾಫಿಯಾ ಬಂದು ಏನು ಭ್ರಷ್ಟಾಚಾರ ಮಾಡ್ತಿದೆ, ನಮ್ಮ ಹೆಸರಿನಲ್ಲಿ ಬೇರೆ ರಾಜ್ಯದವ್ರು ಬಂದು ನಮ್ಮ ಆ, ನಿವೇಶನಗಳನ್ನ ವಂಚನೆ ನಮಗೆ ವಂಚನೆ ಮಾಡ್ತಿದ್ದಾರೆ.
ಸಾಂವಿಧಾನಿಕವಾಗಿ ಕರ್ನಾಟಕದ ಮೂಲ ನಿವಾಸಿಗಳಾದಂಥ ಮಾಜಿ ಸೈನಿಕರು ನಮ್ಮ ಕುಂದುಕೊರತೆಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ವಿ.
ಆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಸಮಯ ಕೇಳಿದ್ದೀವಿ. ಆ ಸಮಯ ಯಾಕೆ ಮತ್ತೊಮ್ಮೆ ಎಲ್ಲ ಜಿಲ್ಲಾಧ್ಯಕ್ಷಗಳನ್ನ ಒಳಗೊಂಡ ನಿಯೋಗವನ್ನ ಭೇಟಿ ಮಾಡ್ಲಿಕ್ಕೆ ಹೇಳಿದ್ದೀವಿ. ಆ ಸಮಯ ಕೊಡ್ತೀನಿ ಅಂತ ಹೇಳಿದ್ರೆ ಹೇಳಿದ್ದಾರೆ. ಹಾಗೆ ಪಿ ಎಗೂ ಸಹ ತಿಳಿಸಿದ್ರು ಆ, ಒಂದು ಸಮಯ ಕೊಡಲಿಕ್ಕೆ. ಸಮಯದಲ್ಲಿ ಏನೊಂದು ಚರ್ಚೆ ಆಗಲಿಕ್ಕೆ ಅದಾದ ತದನಂತರ ಗೊತ್ತು.
ಮುಖ್ಯವಾಗಿ ಯಾವ್ಯಾವ ಬೇಡಿಕೆಗಳಿಗೆ ಮುಖ್ಯವಾಗಿ?
ನಮ್ಮದು ಬಹಳ ಮುಖ್ಯವಾಗಿ ಜಮೀನು, ನಿವೇಶನ ಮತ್ತು ಉದ್ಯೋಗ ಮೀಸಲಾತಿ ಮತ್ತು ಎಜುಕೇಷನ್, ಮಕ್ಕಳಿಗೆ ಎಜುಕೇಷನ್ ಮೀಸಲಾತಿ ಕೇಳಿದ್ವಿ. ಜೊತೆಗೆ ಇಲ್ಲಿ ನಡೆದಂಥ ಒಂದು ಬ್ರಂಡ ಆ, ಮಾಜಿ ಸೈನಿಕರ ಒಂದು ಮಾಫಿಯಾ ಬಂದು ಏನು ಭ್ರಷ್ಟಾಚಾರ ಮಾಡ್ತಿದೆ, ನಮ್ಮ ಹೆಸರಿನಲ್ಲಿ ಬೇರೆ ರಾಜ್ಯದವ್ರು ಬಂದು ನಮ್ಮ ಆ, ನಿವೇಶನಗಳನ್ನ ವಂಚನೆ ನಮಗೆ ವಂಚನೆ ಮಾಡ್ತಿದ್ದಾರೆ. ಅದಕ್ಕೆ ಕ್ರಮ ತಗೊಳ್ಳಿ ಅಂತ ಕೂಡ ನಾವು ಹೋಮ್ ಕಾ ಗೃಹ ಕಾರ್ಯದರ್ಶಿಯಾದ ಶರತ್ಚಂದ್ರ ಸರ್ಗೂ ಸಹ ನಾವು ದೂರು ಕೊಟ್ಟಿದ್ದೇವೆ.
ಸರ್, ನಿಮ್ಮ ಮನವಿಗೆ ಸ್ಪಂದನೆ ಮಾಡದಿದ್ದರೆ ಮುಂದಿನ ಕ್ರಮ ಏನು ತಗೊಳ್ತೀರಾ?
ಸರ್, ನಾವು ಆಲ್ರೆಡಿ ಎರಡು ಸಾರಿ ನಾವು ಫ್ರೀಡಮ್ ಪಾರ್ಕಲ್ಲೊಂದು ಲಾಸ್ಟ್ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಬೆಳಗಾವಿ ಚಲೋ ಕೂಡ ಮಾಡಿದ್ವಿ. ಮತ್ತೊಮ್ಮೆ ನಾವು ಚಳಿಗಾಲ ಅಧಿವೇಶನ ಮತ್ತೊಮ್ಮೆ ನಾವು ನಾವು ಫ್ರೀಡಮ್ ಪಾರ್ಕ್ ಇವಾಗ ಎಲ್ಲಿ ಅಧಿವೇಶನ ಆಯ್ತೋ ನಾವು ಅಲ್ಲಿ ಮತ್ತೊಮ್ಮೆ ನಾವೆಲ್ಲರೂ ಮತ್ತೊಮ್ಮೆ ನಾವು ಪ್ರತಿಭಟನೆ ದ- ಲ- ಧರಣಿ ಸತ್ಯಾಗ್ರಹ ಕು- ಕುತ್ಕೊಬೇಕು ಅನ್ಕೊಂಡಿದ್ವಿ. ಹಾಗೆ ಇಲ್ಲಾಂದ್ರೆ ಆಯಾ ಜಿಲ್ಲಾ ಕೇಂದ್ರಗಳಲ್ಲಿ ಡಿ ಸಿ ಕಚೇರಿ ಮುತ್ತಿಗೆಯನ್ನ ಕೂಡ ಹಮ್ಮಿಕೋಬೇಕು ಅಂತ ನಾವು ಒಂದು ಯೋಜನೆ ರೂಪಿಸಿದ್ದೀವಿ ಸರ್.
ನಮಗೆ ಒಂದು ಮೀಟಿಂಗನ್ನು ಕೊಟ್ಟಿದ್ದರು ಮುಖ್ಯಮಂತ್ರಿ, ನಮ್ಮ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು. ಈಗಾಗಲೇ ನಾವು ಆಲ್ರೆಡಿ ಚರ್ಚೆ ಆಗಿದೆ, ಸಿ ಎಸ್ ಟೇಬಲಲ್ಲಿದೆ. ಈ ಎಲ್ಲ ನಮ್ಮ ಅಹವಾಲುಗಳನ್ನು ಸ್ವೀಕರಿಸಿ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ರು. ಇವತ್ತು ನಾವು ದೇವರಾಜು, ಕರ್ನಾಟಕ ಸರ್ಕಾರ ದೇವರಾಜು ಅರಸು ಏನು ಅವರ ಜನ್ಮದಿನೋತ್ಸವದ ಅಂಗವಾಗಿ ಹಿಂದುಳಿದ ವರ್ಗಗಳ ಆಯೋಗ ಏನು ನಿರ್ಮಾಣ ಮಾತು ಪಿತೃಮಹಾನೇ ಹೇಳ್ಬೋದು. ಅವರು ಈ ಒಂದು ಶೋಷಿತ ಸಮುದಾಯಗಳಿಗೆ ಒಂದು ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತೇಳಿ ಸಾಂವಿಧಾನಿಕವಾಗಿ ಒಂದು ಹಿಂದುಳಿದ ವರ್ಗಗಳ ಆಯೋಗವನ್ನ ರಚನೆ ಮಾಡಿದ್ರು. ಆ ಒಂದು ಅಂಗವಾಗಿ ಇವತ್ತು ಅವರ ಜನ್ಮದಿನೋತ್ಸವದ ಅಂಗವಾಗಿ ಸರ್ಕಾರ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಆ ಕಾರ್ಯಕ್ರಮದಲ್ಲಿ ಹಿಂದುಳಿದವರಿಗೆ ಅಂದ್ರೆ ಹಿಂದುಳಿದವರಿಗೆ ಯಾವ ರೀತಿ ಸೌಲಭ್ಯಗಳನ್ನ ಕೊಡಬೇಕು, ಅದನ್ನ ಯಾವ ರೀತಿ ಅನುಷ್ಠಾನಕ್ಕೆ ಸರ್ಕಾರಗಳು ತರಬೇಕು ಅನ್ನೋದನ್ನ ಇವತ್ತು ಸರ್ಕಾರ ತಿಳಿಸ್ಕೊಟ್ಟಿದೆ. ಅದರಂತೆ ನಾವು ಸಹ ಸಾಂವಿಧಾನಿಕವಾಗಿ ಕರ್ನಾಟಕದ ಮೂಲ ನಿವಾಸಿಗಳಾದಂಥ ಮಾಜಿ ಸೈನಿಕರು ನಮ್ಮ ಕುಂದುಕೊರತೆಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ವಿ. ಅದು ಇವತ್ತು ಮತ್ತೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ನಾವು ಒಂದು ಮನವಿಯನ್ನು ಇವತ್ತು ಸಲ್ಲಿಸಿದ್ದೇವೆ.
ನಿವೇಶನ.